ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ 11ರಿಂದ ಈಗ ಹೊಸ ಅಪ್ಡೇಟ್ ಒಂದು ಬರ್ತಿದೆ. ಅದೇನಪ್ಪ ಅಂತಂದರೆ, ನಿನ್ನೆ ತಾನೇ ನಾವೆಲ್ಲ ನೋಡಿರ್ಬೋದು, ಧನರಾಜ್ ಅವರು ಈ ಒಂದು ವೀಕೆಂಡ್ನಲ್ಲಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಎಲಿಮಿನೇಟ್ ಆದರು. ಅದಕ್ಕಿಂತ ಮುಂಚೆ ಗೌತಮಿ ಅವರು ಕೂಡ ಶನಿವಾರದ ಒಂದು ಎಪಿಸೋಡ್ನಲ್ಲಿ ಬಿಗ್ ಬಾಸಿಂದ ಹೊರಗಡೆ ಬಂದರು. ಆದರೆ ಧನರಾಜ್ ಅವರು ಈ ಒಂದು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ನಂತರ ಹಲವಾರು ರೀತಿಯಲ್ಲಿ ಜನರಿಂದ ಆಕ್ರೋಶಗಳು ವ್ಯಕ್ತವಾಗ್ತಿದೆ. ಅದು ಯಾರ ಮೇಲೆ ಅಂತಂದರೆ, ಇನ್ನೊಬ್ಬ ಕಂಟೆಸ್ಟೆಂಟ್ ಆದಂಥ, ಅಂದರೆ ಧನರಾಜ್ ಅವರ ಒಂದು ಬೆಸ್ಟ್ ಫ್ರೆಂಡ್ ಆದಂಥ ಹನುಮಂತ್ ಅವರ ಮೇಲೆ. ಹಾಗಾದರೆ ಯಾಕೆ ಜನರು ಹನುಮಂತ್ ಅವರ ಮೇಲೆ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸ್ತಿದ್ದಾರೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಚಿಕ್ಕದಾಗಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. ಸ್ನೇಹಿತರೆ, ಜನರಿಗೆ ಈ ಒಂದು ಬಿಗ್ ಬಾಸ್ ಸ್ಪರ್ಧಿಗಳ ಪೈಕಿ ಹನುಮಂತು ಹಾಗೂ ಧನರಾಜ್ ಅವರ ಒಂದು ಜೋಡಿ ತುಂಬಾ ಇಷ್ಟ ಆಗಿತ್ತು. ಯಾಕೆಂತಂದರೆ ಅವರ ಒಂದು ಪೆಟ್ ಫ್ರೆಂಡ್ಶಿಪ್ ಆಗಿರ್ಬೋದು, ಆನಂತರ ಮುಗ್ಧತೆ ಆಗಿರ್ಬೋದು, ಅವರ ಒಂದು ಕಾಮಿಡಿ ಆಗಿರ್ಬೋದು, ಸೊ ಇವೆಲ್ಲವೂ ಜನರು ತುಂಬಾ ಕನೆಕ್ಟನ್ನು ಮಾಡಿದರು. ಅದರಲ್ಲೂ ಕೂಡ ಹನುಮಂತು ಅವರು ಉತ್ತರ ಕರ್ನಾಟಕ ಭಾಗದಿಂದ ಆಗಿರೋದ್ರಿಂದ ಅಲ್ಲಿಯ ಜನರ ಒಂದು ಮುಗ್ಧತೆ ಆಗಿರ್ಬೋದು, ಆನಂತರ ಒಂದು ಕಲ್ಚರನ್ನು ಅವರು ರೆಪ್ರೆಸೆಂಟನ್ನು ಮಾಡಿದರು. ಆದರೆ ಈಗ ಧನರಾಜ್ ಅವರನ್ನು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ನಂತರ ಅವರಿಗೆ ಒಂದು ಅವಕಾಶ ಕೂಡ ಇತ್ತು, ಧನರಾಜ್ ಅವರನ್ನು ಬಿಗ್ ಬಾಸ್ ಮನೆಯಲ್ಲಿ ಉಳಿಸ್ಕೊಳ್ಳೋಕ್ಕೆ ಅಥವಾ ಫೈನಲ್ಸ್ಗೆ ಅವರನ್ನು ಕಳಿಸೋದಕ್ಕೆ ಅವಕಾಶ ಕೂಡ ಇದ್ದರೂ ಕೂಡ ಅವರು ಮೋಕ್ಷಿತ್ ಅವರನ್ನು ಈ ಒಂದು ಫಿನಾಲೆಗೆ ಕಳಿಸ್ತಾರೆ. ಸೊ ಈ ಒಂದು ಕಾರಣಕ್ಕೆ ಈಗ ಜನರು ಹನುಮಂತ್ ಅವರ ಮೇಲೆ ತುಂಬಾ ಒಂದು ಆಕ್ರೋಶನ ವ್ಯಕ್ತಪಡಿಸ್ತಿದ್ದಾರೆ. ಇನ್ನು ಹನುಮಂತ್ ಅವರು ಬಿಗ್ ಬಾಸನ್ನು ಪ್ರವೇಶ ಮಾಡಿದಾಗ, ಅಂದರೆ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಾಗ ಧನರಾಜ್ ಅವರೇ ಹನುಮಂತ್ ಅವರಿಗೆ ತುಂಬಾ ಸಪೋರ್ಟನ್ನು ಮಾಡ್ತಾರೆ. ಅಂದರೆ ಬಿಗ್ ಬಾಸ್ನಲ್ಲಿ ಯಾವ ರೀತಿ ಇರೋದಕ್ಕೆ ಅವರು ಹೆಲ್ಪ್ ಕೂಡ ಮಾಡ್ತಾರೆ. ಅವ್ರಿಗೆ ಮೊದಲಿಗೆ ಬಂದಾಗ ಸ್ನಾನ ಯಾವ ರೀತಿ ಮಾಡಬೇಕು, ಬಾತ್ರೂಮ್ನ ಯಾವ ರೀತಿ ಯೂಸ್ ಮಾಡಬೇಕು ಅನ್ನುವಂಥ ಮಾಹಿತಿ ಕೂಡ ಇರೋದಿಲ್ಲ. ಇನ್ನು ಸ್ವಿಮ್ಮಿಂಗ್ ಪೂಲಲ್ಲಿ ನಾನು ಸ್ನಾನ ಮಾಡ್ತೀನಿ ಅನ್ನುವಂಥ ಮಾತುಗಳನ್ನು ಕೂಡ ಹನುಮಂತ್ ಅವರು ಸ್ಟಾರ್ಟಿಂಗ್ ಬಂದಾಗ ಆಡ್ತಿರ್ತಾರೆ. ಆದರೆ ಆ ಒಂದು ಟೈಮ್ನಲ್ಲಿ ಸುರೇಶ್ ಅವರಾಗಿರ್ಬೋದು, ಆನಂತರ ಧನರಾಜ್ ಅವರಾಗಿರ್ಬೋದು, ಇವರಿಬ್ಬರು ಸೇರಿ ಹನುಮಂತು ಅವರಿಗೆ ತುಂಬಾ ಸಪೋರ್ಟನ್ನು ಮಾಡ್ತಾರೆ. ಸೊ ಆ ಒಂದು ಸಪೋರ್ಟ್ ಕೊಟ್ಟ ನಂತರವೂ ಕೂಡ ಈಗ ಲಾಸ್ಟಲ್ಲಿ ಹನುಮಂತು ಅವರು ಧನರಾಜ್ ಅವರನ್ನು ಸೇವ್ ಮಾಡ್ಬೋದಿತ್ತು ಅನ್ನುವಂಥ ಪ್ರಶ್ನೆಯನ್ನು ಈಗ ಜನರು ಕೇಳ್ತಿದ್ದಾರೆ. ಸೊ ಈ ಒಂದು ಕಾರಣಕ್ಕೆ ಈಗ ಧನರಾಜ್ ಅವರನ್ನ ಸೇವ್ ಮಾಡಿಲ್ಲ ಹನುಮಂತು ಅವರ ಒಂದು ಕಾರಣವನ್ನು ಇಟ್ಕೊಂಡು ಅವರ ಮೇಲೆ ತುಂಬಾ ಆಕ್ರೋಶವನ್ನು ಕಾಮೆಂಟ್ ಸೆಕ್ಷನ್ಗಳಲ್ಲಿ ಮಾಡ್ತಾ ಇದ್ದಾರೆ. ಇನ್ನು ನಿನ್ನೆ ಒಂದು ಎಪಿಸೋಡ್ ನೋಡಿದಂಥ ಎಲ್ರಿಗೂ ಕೂಡ ತುಂಬಾ ಎಮೋಷನಲ್ ಆದರು ಅಂತಲೇ ಹೇಳ್ಬೋದು. ಯಾಕಂತಂದರೆ ಧನರಾಜ್ ಅವರು ಆ ರೀತಿ ಒಂದು ಕನೆಕ್ಷನನ್ನು ಪಡೆದಿದ್ದಾರೆ. ತಮ್ಮ ಮಗನ ರೀತಿಯಲ್ಲೇ ಧನರಾಜ್ ಅವರನ್ನು ಬಿಗ್ ಬಾಸ್ ಮನೆಯಲ್ಲಿ ನೋಡ್ತಾ ಇದ್ರು. ಸೊ ನೋಡುವಂಥ ಜನರಿಗೆ ತುಂಬಾ ಒಂದು ಎಮೋಷ್ನಲಿ ಒಂದು ವೀಕ್ ಆಗುವಂತೆ ಮಾಡ್ತು ಅಂತಲೇ ಹೇಳ್ಬೋದು. ಹೀಗಾಗಿ ಧನರಾಜ್ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿದ್ದು ತುಂಬ ಜನರಿಗೆ ಇಷ್ಟ ಆಗಿಲ್ಲ ಅಂತಲೇ ಹೇಳ್ಬೋದು. ಸೊ ನಿಮ್ಗೇನು ಅನಿಸುತ್ತೆ, ಧನರಾಜ್ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿದ್ದು ಡಿಸರ್ವಿಂಗಾ ಅಥವಾ ಆ ಒಂದು ಬಿಗ್ ಬಾಸ್ನ ಗಿಮಿಕ್ಕ ಅನ್ನೋದನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೂ ಯಾರ್ಯಾರು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. Thank you so much.